ನಮಸ್ಕಾರ ಎಲ್ಲರಿಗೂ. ಟೈಮ್ 6:30 ಆಗ್ಯದ್ರಿ. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಇವತ್ತು ಆಯ್ತಾರಿತ್ತಲ್ರಿ, ಹಂಗೆ ಎಲ್ಲ ಒಳಗಿನ ರೂಮೆಲ್ಲ ಈ ಕಡೆದ ತೊಳೆದು ಬಿಟ್ಟಿನಿ ರೀ. ಇನ್ನೇನು ಇದಿಷ್ಟು ಬಾಂಡೆ ತೊಳಿಬೇಕು. ಇದೊಂದು ತೊಳಿತೀನಿ. ಅಲ್ಲಿ ಖಾರ ಕುಟ್ಟಕ್ಕೆ ಹಾಕಿ ಬಂದೀನಿ ರೀ. ಕುಟ್ಟ ಹತ್ರ ಅದಕ್ಕೆ ಒಂದಿಷ್ಟು ಕೊಬ್ಬರಿ ಹುರ್ದ ಮಿಕ್ಸರ್ಗೆ ಹಾಕಿಟ್ಟಿದ್ದೀನಿ. ಈಗ ಗೌಡು ತೊಗೊಂಡು ಹೋದ್ನು. ನಾನು ಇದಿಷ್ಟು ಏನೋ ಇದೆಲ್ಲ ಮನೆ ಅಡುಗೆ ಮನೆ ಎಲ್ಲ ತೊಳಿಬೇಕ್ರಿ ನಾ. ನೋಡಲ್ಲೇ ಅವನು ಅದು ಗೌಡು ದೌಡ್ವಾ. ಏ ಪಪ್ಪ, ಸಾಲಿ ಟೈಮ್ ಆತದಪ್ಪ, ಕೈ ತಗೋಬಾ.
ಹಾಯ್.
ಇವತ್ತು ಕರಡ್ಗ ನೋಡಿದ್ಯಾ, ತಯಾರಾಗ್ತೀರಾ? ಡ್ರೆಸ್ ಟಿಫನ್ ಕಟ್ಕೊಂಡ್ ಬಂದನ.
ಅವ್ರ ಮನೆಗೆ ಹೋಗ್ತಾನವ.
ಬಾ, ರೆಡಿ ಬಾ.
ಅವ್ರ ಮನೆಗೆ ಹೋಗ್ತಾನ.
ನಡಿ, 7:30 ಇರತ್ತ ಟೈಮ್ ಪಪ್ಯ.
ಬಟ್ಟಿ ಕಲೀಲಿ.
ಹ್ಞೂ, ಅವು ಇದು ಬಿಳಿ ಬಿಳಿ ಡ್ರೆಸ್ ಓಡು.
ಮೈ ಚೊಕಲ.
ಏ ಚನು, ಚನಮ್ಮ, ಆ ತಮ್ಮ ಡ್ರೆಸ್ ಉಟ್ಕಡು. ಬಾರಪ್ಪ. ಸರಿ ಸರಿ, ದಮ್ ಕೊಡಿ, ಸರಿ.
ದೇವ.
ಖಾರ ಅಂತ ಕುಟ್ಕೊಂಬಂದೇರು. ಈಗ ಮನೆ ಹತ್ರ ದೌಡ ಇಟ್ಟು ಬಂದಿದ್ದೆವು ಕುಟ್ಟಕ. ಈ ಡಬ್ಬ ಒರ್ಸ್ಬೇಕು ಜರ. ಡಕ್ಕಣ ಮುಚ್ಚೋದು ಹಾಕ್.
ಖಾರದ.
ಹಂಗಾದ್ರೆ ಚಲ್ತ ಅಣ್ಣ, ಹಿಂಗೆ ಹಿಡಿಬೇಕು. ಯಾಕಡೆ ನೀ ಹಿಡಿಯೋದು ಲೊಡ್ಗೈಲಿ ಯಾಕಡೆ ಹಾಕೋದು. ಈಚೆಗಡೆ ಕುಂದ್ರು ಗೌಡು, ಈಚೆಗಡೆ ಕುಂದ್ರು.
ಮಸಾಲೆ ಖಾರ ಕುಡ್ಸೋದೈತಲ್ಲ?
ಹ್ಞೂ.
ಮಸಾಲೆ ಖಾರ.
ಮಸಾಲೆನೇ ಅದು.
ಇದು ಈಗ ಇದು ಪುಡಿ ಖಾರ.
ಪುಡಿ ಖಾರ ಹಿಂದ್ರಡ್ ಕುದಿಸ. ಹ್ಞೂ, ಅಷ್ಟೇ ಹಚ್ಚು ಬಾಯ. ಖಾರ ಅಂತೂ ನಮ್ಗೆ ಹೊಡುನೇ ತುಂಬಲತ್ತನ್ರಿ. ನಾನೇ ತುಂಬ್ತೀನಿ ಅಂತ ನಾನೇ ತುಂಬತ್ತೀನಿ. ನಾನು ಒಂದು ಸ್ವಲ್ಪ ಅಡುಗೆ ಮಾಡ್ಬೇಕು ನಾ. ಚಮಚದ ತಪ್ಪು ಹಿಂಗೆ ಹಾಗೆ ತಮ್ಮ ಎಷ್ಟು ಬರ್ತದೆ ಅಷ್ಟೇ ಹಾಕು. ಇಲ್ಲಿ ನಮ್ಮ ಜಟ್ಟು ರೆಡಿ ಆಗ್ಯಾನ್ರಿ ಇವತ್ತು ಸಾಲಿಗೆ. ನಮ್ಮ ಗೌಡು ಅಂತೂ ಹೋಗಂಗಿಲ್ಲ ರೀ, ಯಾಕಂದ್ರೆ ಒಂದು ಸ್ವಲ್ಪ ಅವನಿಗೆ ಆರಾಮಿದ್ದಿದ್ದಿಲ್ಲ. ಅದಕ್ಕೆ ಅವ್ರ ಪಪ್ಪ ಇವತ್ತು ದವಾಖಾನೆ ತೊಗೊಂಡು ಹೋಗ್ತಾರೆ, ಅಫ್ಜಲ್ಪುರ್ಕ್ಕೆ ದವಾಖಾನೆ ಹೋಲತ್ತಾರ. ಅದಕ್ಕಾಗಿ ಇವತ್ತು ಆಯ್ತಾರಿತ್ತಲ್ರಿ, ನಮ್ಮ ಜಟ್ಟು ರೆಡಿಯಾಗಿ ಸಾಲಿಗೆ ನಡ್ದನ. ಆ ಟಿಫನ ಏನೋ ಇನ್ನೂ ಮಾಡಿಲ್ಲ, ಹಾಗಾಗಿ ಬಿಸ್ಕಿಟ್ ತಿಂದು ಹೊಲತನ. ಮತ್ತು ಈಗ 9ಕ್ಕೆ ಊಟಕ್ಕೆ ಬಿಡ್ತಾರೆ, ಅವಾಗ ನಮ್ಮ ಮುತ್ತೆ ತೊಗೊಂಡೋಗಿ ಕೊಟ್ಟು ಬರ್ತಾರೆ ಟಿಫನ. ಹ್ಞೂ, 9ಕ್ಕೆ ಕಳ್ತೀನಿ, ಕರೆಕ್ಟ್ 9ಕ್ಕೆ ಕಳ್ತೀನ.
ಹೌದಾ?
ಏ ಚಂದ ತಮ್ಮನ ಬ್ಯಾಗ್ ಅದ ಎಲ್ಲೇ ನೋಡಿ ಸರ್. ಎಲ್ಲಿತ್ತು ಬ್ಯಾಗ್? ಪಾಪೆ ಬೂಟ್ ಹಾಕೋತೇನ? ಹಾಂ, ಬೂಟಲ್ಲಿ ಇಟ್ಟದವ್ರ ಕಡೆಗೆ. ತೋ ಬ್ಯಾಗ್ ತೋ. ನೀನೇ ಇಲ್ಲಿ ನೀನು ಎದುರು ಮಾಡ್ಯಾಕಿ. ಹೋಗ್ರಾಟ. ಸೈಕಲ್ ಇನ್ನ ತಂದಿಲ್ಲ ಅವನಿಗೆ, ಸೈಕಲ್ ತರ್ಬೇಕಾಗ್ಯದ. ಇಲ್ಲ, ಅವನಿಗೆ ಹೋಗಿ ನೆದರ್ ಮಾಡಕ್ ನೀವು ಅಬ್ಯಾಕಿನ ಅವನಿಗೆ.
ಹೋಗ್ ಬಂದ್ರಿ ಮುಂಜಾನೆ ಬದ್ರು ವಾಕಿಂಗ್ಕ. ಎಲ್ ತಕ ಹೋದ್ರಿ? ಬಳೂರು ವಾರಿ ತಕ ತಕ ಹೋಗ್ಬೇಕ್ರಿ.
ಸೀಮೆ ಅಂದ್ರೆ ಅದೇ, ವರಿ ಅಂದ್ರೆ ಅದೆಲ್ಲ.
ಅಲ್ಲಿ ಬಳೂರ್ ವಾರಿ ಸೀಮಿ ಹತ್ತಾರ. ಅಲ್ಲಿ ನಮ್ಮ ಹೊಲ್ದ ಬಲ್ ಟಾಕಿ ಬಲ್ ಹೋದ್ರಿ ಅಂದ್ರೆ ಸೀಮಿ ಹತ್ತಾರ.
ಹೋಗಮ್ಮ ಅಂದ್ರೆ ಬ್ಯಾಡತ್ತು. ಹೋತಿ. ಇದು ಹಂಗೆ ತರ್ತಾನ ದೊಡ್ಡ ದಿಕ್ಕಲ್ದ ಹಂಗ ಹೋಯ್ತಾರೆ. ಇವನು ತಾಯಿ ಇರ್ತಿಲ್ಲ.
ಈಗ ಹಂಚದ್ ಮುಚ್ಚ ನೀರಿನ ಮೇಲೆ. ಇಲ್ಲ, ಈ ಕಡೆ ಹಿಡಿ. ಖಾರ ಭಾಳ ಖಾರ ಇದ್ದಂಗೆ ಕಾಣ್ತದ ಇದು.
ಫುಲ್ ಖಾರದೇವ.
ಮೆಣಸಿನ್ಕಾಯಿ ಕಡಕ್ ಭಾಳ.
ಖಾರ ಒಂದು ಕರ್ಕರ.
ಆ. ನೀರ್ ತುಂಬ. ಇದೇ ತೊಂಬ, ಇದೇ ತುಂಬ. ಇದು ತುಂಬ ತುಂಬ ಕೊಡವಾಲ್ ಬಳಸ್ಕೊಂಡು ಕೊಡವಾಲ್ ಬಳಸ್ಕೊಂಡು ತುಂಬ ತುಂಬ.
ಆ ಟಿಫನ್ ತಗೋ ತಮ್ಮನ್.
ಅದು ತಳಗಿಂದಿಲ್ಲ ನೋಡು.
ನಿಂದೆಲ್ಲ ಟಿಫನ್?
ನಾಲ್ಕು ತಳಗಿಂದಿಲ್ಲ. ನಮ್ದು ನೀವೇ.
ಏ ಚೆನ್ನ ಹುಳು ತಾಕಿ ತಂಗಿ ನೋಡೋ ಟಿಫನ್. ಹೋಗಪ್ಪ, ತಲ್ತದ ಡ್ರಿಲ್ಲಿಗೆ ಬಿಡ್ತದ ಈಗ.
ಈಗ ಹಾಕು.
ಆ ರೊಟ್ಟಿ ಇಡು ಅದ್ರ. ನೋಡೋದು ಸ್ವಚ್ಛದಲ್ಲಿ ಡಬ್ಬ.
ಒಂದೇ.
ಹ್ಞೂ, ಒಂದೇ ಒಂದು ನಿಂಗೆ ಬರಕ್ ಬಿಡ್ತದೆ.
ಸಾರು ಹಾಕಿಲ್ಲ.
ಚಮಚ ಎಲ್ಲ. ಏ ತಂಗಿ, ರೊಟ್ಟಿ ಬುಟ್ಟಿ ಅದ್ರ ಒಳಗೆ ತುಂಬ ಹೋಗು ಚನು.
ಚಲೋ ಬಾ. ಹೋಗು.
ರೊಟ್ಟಿ ಬುಟ್ಟಿ ತಂದು ಕೊಡ, ರೊಟ್ಟಿ ಹಾಕ್ಲಿಕ್ಕೆ ಬುಟ್ಟಿ ಹೋಗು. ಕೊಡೆ. ಆ ಬುಟ್ಟಿ ತಗೊಂಬ, ಇದು ಟಿಫನ್ ಬಿಟ್ಟ ಕೊಡು, ಹೋಯ್ತಾನೆ ಹೋಯ್ತಾನೆ.
ವಾತಾನ ಸುಸಲ ಮಾಡ್ಬೇಕಂದ್ರ.
ಎಲ್ಲರೂ ಸುಸ್ಲಾ ತರ್ತಾರ ನೋಡಿ ರೊಟ್ಟಿ.
ನನಗೆ ರೊಟ್ಟಿ ಬೇಕಾಗ್ತದೆ ಮುಂಜಾನೆ ಕಳತೀನಿ ನೀನು ಅದಕ್ಕೆ.
ಒಬ್ಬರು ಚಪಾತಿ ಬಿತ್ತಾರ, ಚಪಾತಿ ಬಿಡು, ಅನ್ನ ಬಿತ್ತಾರಲ್ಲ ಅವರು.
ಮುಂಜಾನೆ ನಾಷ್ಟ ಮಾಡ್ಕೊತದ ಬರಲ್ಲ ನಾವು. ರೊಟ್ಟಿ ಬುಡಿ ತುಂಬ ರೈತಾಗಿ. ಏ ಹೊಡ್ದೀವ ಪಾಪ. ಅಡಿಗೆ ಅಂತ ಎಲ್ಲ ಆಗ್ಯದ್ರಿ. ಇನ್ನೊಂದಿಷ್ಟ ಬಟ್ಟಿದು ಅದು ಹೊಲಕ್ಕೆ ಹೋಗ್ಬೇಕ್ರಿ ನಾ. ಇವತ್ತು ಒಂದು ಸ್ವಲ್ಪ ಹತ್ತಿಗೆ ನೀರು ಉಣ್ಸೋದಿತ್ತು. ಅವರು ಗೌಡು ತೊಗೊಂಡು ಅಫ್ಜಲ್ಪುರ ಹೊಡೆದಾರ, ಸ್ವಲ್ಪ ದವಾಖಾನೆ ತೋರ್ಸ್ಕೊಂಬರ್ಬೇಕಂತೇಳಿ.